ಎಲ್ರಿಗೂ ನಮಸ್ಕಾರ. ಮೊನ್ನೆ ನಾನು ಶಾಖಾಹಾರಿ cinema ನೋಡಿದೆ. ತಡವಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಯಿತು. ಬಹುದಿನಗಳ ನಂತರ Kannada ದಲ್ಲಿ ಒಂದು ಒಳ್ಳೆಯ ಸದಭಿರುಚಿ ಸಿನಿಮಾವನ್ನು ಮಾಡಿದ್ದಾರೆ. ತಂಡಕ್ಕೆ ನಾನು ಶುಭಾಶಯ. ಎರಡನೇ ವಾರ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಎಲ್ಲ ಕಡೆ ನಾನು ನೋಡ್ತಾ ಇದ್ದೀನಿ ಅದನ್ನು. ಇನ್ನೂ ಹೆಚ್ಚು ಹೆಚ್ಚು ಪ್ರೇಕ್ಷಕರು ಥಿಯೇಟರ್ಗೆ ಬಂದು cinema ನೋಡಿ ಇಡೀ ತಂಡಕ್ಕೆ ಬೆಂಬಲಿಸಿ. ಕಲಾವಿದರ ಕೆಲಸದ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕಂದರೆ ರಂಗಾಯಣ ರಘು ಅವರು, ನಾನು ಸೈನೈಡಲ್ಲಿ ಫಸ್ಟ್ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಬೇಕಾದ್ರೆ ರಘುವಣ್ಣ ಹೇಗೆ ಒಂದು ಸೀರಿಯಸ್ ಪಾತ್ರವನ್ನು ಮಾಡ್ತಾರೆ ಅನ್ನೋದನ್ನ ನಾನು ಹತ್ತಿರದಿಂದ ನೋಡಿದ್ದೆ. ಇಷ್ಟು ವರ್ಷಗಳಾದಮೇಲೆ ಮತ್ತೆ ಆ ಥರ ಒಂದು ಒಳ್ಳೆ ಸೀರಿಯಸ್ ಕ್ಯಾರೆಕ್ಟರ್ನ ಮಾಡುವಂಥ ಒಂದು ಅವಕಾಶ ಅವ್ರಿಗೆ. ಎಷ್ಟೊಂದು ಕಾಮಿಡಿ ಕ್ಯಾರೆಕ್ಟರಲ್ಲಿ ನಾವು ಅವ್ರನ್ನ ಫಾಲೋ ಮಾಡ್ತಿದ್ವಿ, ಎಂಜಾಯ್ ಮಾಡ್ತಿದ್ವಿ. ಶಾಖಾಹಾರಿಯಲ್ಲಿ ಅವರ ಅಭಿನಯ ಅಂತೂ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ. ಜೊತೆಗೆ ದೇಶಪಾಂಡೆ ಅವರಾಗ್ಬೋದು, ಇನ್ನೂ ಎಷ್ಟೋ ಕಲಾವಿದರುಗಳು ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಇಡೀ ತಂಡಕ್ಕೆ ನಾನು ಬೆಸ್ಟ್ ವಿಶಸ್. ಇನ್ನೂ ಹೆಚ್ಚು ಹೆಚ್ಚು ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು cinema ನೋಡಿ. ಶಾಖಾಹಾರಿ ಒಂದನ್ನೇ ಹೇಳ್ತಾ ಇಲ್ಲ ನಾನು, ಹಲವಾರು ಹೊಸ ಹೊಸ ಸಿನಿಮಾಗಳು ರಿಲೀಸ್ ಆಗಿದೆ. ಎಲ್ಲರಿಗೂ ನಿಮ್ಮ ಸಪೋರ್ಟ್ ಇರಲಿ. ಸೊ ಎಲ್ಲರೂ ಪ್ರೇಕ್ಷಕರು ಬಂದು cinema ಥಿಯೇಟರ್ ನೋಡಿದ್ರೆ ಮಾತ್ರ ಸಿನಿಮಾಗಳು ಉಳಿಯೋಕ್ಕೆ ಸಾಧ್ಯ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ತಂಡಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.